ನಿನ್ ಮೇಲೆ ಯಾಕೋ ಡೌಟ್ ಬರ್ತಾ ಇದೆ. ಹೌದು, ನೀನ್ ಎಲ್ಲಿ ಕರ್ಕೊಂಡು ಹೋಗ್ತಾ ಇದೀಯಾ? ಅಯ್ಯಯ್ಯೋ, ಇವರಿಗೆ ಡೌಟ್ ಬಂದ್ಬಿಟ್ಟು ಈಗೇನ್ ಹೇಳೋದು ಇವ್ರ ಹತ್ರ? ಹೋಗಿ ಹೋಗಿ, ನೀವಿಬ್ರು ಮಾತ್ರ ಮನೆಗೆ ಹೋಗಿ, ನಾನು ಏನಾದ್ರೆ ನಿಮ್ಗೇನು? ಕೆಂಪು ಗುಡ್ಡೆಗೆ ಬರೋರು ರಿಟರ್ನ್ ಹೋದ್ರು ಅಂದ್ರೆ ಸತ್ತೋಗ್ಬಿಡ್ತಾರೆ ಅಂತ ಅದಕ್ಕೆ ಬಂದ್ವಿ. ಹೌದು ಲಿಲ್ಲಿ, ಕೆಂಪು ಗುಡ್ಡೆಗೆ ಬರೋಣ ಅಂತ ನಿರ್ಧಾರ ತೆಗೆದು ಬಂದವರು ಯಾರಾದ್ರೂ ಮನಸ್ಸು ಚೇಂಜ್ ಮಾಡಿ ರಿಟರ್ನ್ ಹೋದ್ರು ಅಂದ್ರೆ ಅವರು ಜೀವಂತವಾಗಿರಲ್ಲ ಅಂತ ಅಜ್ಜಿ ಹೇಳಿದ್ರು. ಏ ಅಚ್ಚು, ಆ Yuga Raja ನಮ್ಮನ್ನೇನು ಮಾಡಲ್ವಾ? ಏ ಲಿಲ್ಲಿ, ಜೂಲಿ, ಆ Yuga Raja ನಮ್ಮನ್ನ ಏನು ಮಾಡಲ್ಲ. ಅವನು ಆ ಕೆಂಪು ಗುಡ್ಡೆಯಲ್ಲಿ ಒಂದು ಗುಹೆ ಇದೆ, ಅದ್ರೊಳಗಿದಾನಂತೆ. ಆದ್ರೆ ಅವನು ಸಾಯಿಸಿದಾನಲ್ಲ ಆ ಪ್ರೇತಾತ್ಮಗಳು ನಮ್ಮನ್ನ ಆ ಗುಹೆಗೆ ಹೋಗಕ್ಕೆ ಬಿಡಲ್ಲ ಅಂತೆ ಅಜ್ಜಿ ಹೇಳಿದ್ರು. ಪ್ರೇತಾತ್ಮನ? ಏನ್ ಹೇಳ್ತಾ ಇದೀಯಾ ಅಚ್ಚು? ಹೌದು ಜೂಲಿ. ಹಂಗಂದ್ರೆ ಹೆಂಗ್ ಹೋಗೋದಚ್ಚು ನಾವಲ್ಲಿ? ಹಿಂಗಾದ್ರೂ ಮಾಡಿ ಧೈರ್ಯ ಮಾಡ್ಕೊಂಡು ಹೋಗ್ಬೇಕು. ಅಜ್ಜಿ ಹೇಳಿದ್ರು ಆ ಪ್ರೇತಾತ್ಮಗಳು ನಮ್ಮನ್ನ ಪ್ರಶ್ನೆ ಮಾಡತ್ತಂತೆ, ಆ ಪ್ರಶ್ನೆಗೆ ಕರೆಕ್ಟ್ ಆಗಿ ಆನ್ಸರ್ ಮಾಡಬಾರ್ದಂತೆ, ಅದನ್ನ ಮೈಂಡ್ ಡೈವರ್ಟ್ ಮಾಡೋ ಹಾಗೆ ಆನ್ಸರ್ ಮಾಡ್ಬೇಕಂತೆ. ಓ ಮೈ ಗಾಡ್! ಹೇ ಅಚ್ಚು, ನೀನ್ ಹೇಳ್ತಾ ಇರೋದೆಲ್ಲ ಸಾಧ್ಯ ಆಗತ್ತಾ? ನನ್ಗಂತೂ ಡೌಟೇ. ಹೌದಚ್ಚು, ಜೂಲಿ ಹೇಳೋದ್ ನಿಜಾನೇ, ಇದೆಲ್ಲ ಸಾಧ್ಯನೇ ಆಗಲ್ಲ. ಇಲ್ಲಿ ಜೂಲಿ, ನೀವಿಬ್ರು ಯಾವ್ದಕ್ಕೂ ಹೆದರ್ಕೋಬೇಡಿ, ನಾನಿದ್ದೀನಿ ಆಯ್ತಾ? ಮತ್ತೆ ಇನ್ನೊಂದು, ಅಲ್ಲಿ ನಮ್ಮನ್ನ ಹೆದರ್ಸೋಕೆ ಬರೋ ಅಂತ ಪ್ರೇತಾತ್ಮಗಳನ್ನ ನೋಡಿ ನೀವ್ ಯಾವ ಕಾರಣಕ್ಕೂ ಹೆದರ್ಕೋಬೇಡಿ ಆಯ್ತಾ? ಆಯ್ತಚ್ಚು. ನಾವು ಅದನ್ನ ನೋಡಿ ಹೆದರ್ಕೊಂಡ್ರೇನು ಅದು ನಮ್ಗೆ ತೊಂದರೆ ಕೊಡತ್ತೆ ಅಂತ ಅಜ್ಜಿ ಹೇಳಿದ್ರು. ಸರಿ ಅಚ್ಚು. ಸರಿ ಬನ್ನಿ, ಲೇಟ್ ಆಗ್ತಾ ಇದೆ, ಹೋಗೋಣ. 1 ಮಿನಿಟ್ ಅಚ್ಚು. ಹೌದು, ನಾವೀಗ ಯಾಕೆ ಆ ಕೆಂಪು ಗುಹೆಗೆ ಹೋಗ್ತಾ ಇದ್ದೀವಿ? ಅಯ್ಯಯ್ಯೋ, ಇವಳು ಕರೆಕ್ಟ್ ಆಗಿ ಪ್ರಶ್ನೆ ಮಾಡ್ತಾ ಇದ್ದಾಳೆ. ಆಗ್ಲೇ ಹೇಳಿದ್ ಸುಳ್ಳೇ ಹೇಳ್ಬಿಡಣ. ನಾನು ಹೇಳಿದ್ನಲ್ಲ ಜೋಲಿ, ಒಂದು ದೆವ್ವ ಬಂದ್ಬಿಟ್ಟು ನೀನು ಕೆಂಪು ಗುಹೆಗೆ ಬರ್ಬೇಕು, ಇಲ್ಲಾಂದ್ರೆ ನಿಮ್ಮನ್ನೆಲ್ಲ ಸಾಯಿಸ್ಬಿಡ್ತೀನಿ ಅಂತ ಹೇಳ್ತು ಅಂತ ಹೇಳಿದ್ನಲ್ಲ, ಅದಕ್ಕೆ ಹೋಗ್ತಾ ಇರೋದು. ಹೋ ಹೌದಲ್ಲ, ಓಕೆ ಓಕೆ ಬಾ ಅಚ್ಚು. ಯಪ್ಪ, ನಾನಾಗೆ ಬರ್ತಾ ಇರೋದು, ನಾನು ಹೇಳೋದೆಲ್ಲ ಸುಳ್ಳು ಅಂತ ಇವ್ರಿಗೆ ಗೊತ್ತಾಯ್ತು ಅಷ್ಟೇ. ಆದ್ರೆ ಆ Yuga Raja ನ್ನ ನಾನ್ ನಾಶ ಮಾಡದೆ ಮಾತ್ರ ತಿರುಗಿ ಮನೆಗ್ ಬರೋದೇ ಇಲ್ಲ. ಆ Yuga Raja ನ ನಾಶ ಮಾಡಿ ಈ ಊರಿಗೆ ಒಂದು ಸ್ವತಂತ್ರ ತಂದ್ಕೊಡ್ಬೇಕು. Wait and see. ಏನ್ ಮಾಡ್ತಾ ಇದ್ದೀರಾ, ನಡೀರಿ ಹಂಗೆ. ಹೇ ಅಚ್ಚು, ಅಲ್ಲಿ ನೋಡು, ಒಂದೇ ಒಂದು ಮನೆ, ಒಂಟಿ ಮನೆ. ಅದು ಮನೆ ಎಷ್ಟು ಚಂದಾಗಿದೆಯಲ್ಲ. ಅದ್ ಚೆನ್ನಾಗಿದ್ರೆ ಏನು, ಚೆನ್ನಾಗಿಲ್ಲ ಅಂದ್ರೆ ಏನು, ನಾ ಹೋಗ್ತಾ ಇರೋಂತ ಕೆಲ್ಸ ಏನು, ಅದನ್ನ ನೋಡ್ಬಿಟ್ಟು ನಡೀತಾನೆ ಇರಿ, ಆಚೆ ಈಚೆ ಎಲ್ಲ ನೋಡ್ತಾನೆ ಇರ್ಬೇಡಿ. ಏಯ್ ಅಚ್ಚು, ನನ್ಗೆ ಆ ಒಂಟಿ ಮನೆಗೆ ಹೋಗ್ಬೇಕಂತ ಆಸೆ ಆಗ್ತಾ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ಆಮೇಲೆ ಹೋಗೋಣ. Yuga Raja ಬರ್ತಾನೆ, ಆಗತ್ತಾ? ನೋ ಅಚ್ಚು, ಯಾಕೆ ಈ ತರ ಎದುರಿಸ್ತೀಯಾ? ಬಾ ಹೋಗೋಣ. ಹೆದರ್ಸದ? ನಾ ಹೋಗ್ತಾ ಇರೋಂತ ವಿಷಯ ಎಷ್ಟು ಸೀರಿಯಸ್ ಆಗಿದೆ, ಅದನ್ನ ಬಿಟ್ಬಿಟ್ಟು ಆ ಮನೆಗೆ ಹೋಗ್ತೀನಿ ಈ ಮನೆಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ರೆ. ಓಕೆ ಸರಿ ಬಿಡು, ರಿಟರ್ನ್ ಬರ್ತೀವಲ್ಲ, ಆಗ ಆ ಮನೆಗೆ ಹೋಗ್ಬಿಟ್ಟು ಮನೆಗೆ ಹೋಗೋಣ. ಬಾ ಲಿಲ್ಲಿ. ಏನು, ರಿಟರ್ನ್ ಬರುವಾಗ ಈ ಮನೆಗೆ ಹೋಗೋದಾ? ರಿಟರ್ನ್ ಬರೋದೇ ಗ್ಯಾರಂಟಿ ಇಲ್ಲ. ಅಯ್ಯೋ, ಒಂದ್ ಕಡೆ ಬೇರೆ ಎದೆ ಒಳಗಡೆ ಢಗ್ ಢಗ್ ಅಂತ ಹೆದರಿಕೆ ಆಗ್ತಾ ಇದೆ. ಸರಿ, ಏನಾಗತ್ತೋ ಏನೋ. ಎಲ್ಲಿ ಜಿನ್ ಇದೆಯಲ್ಲ, ಜಿನ್ ಹತ್ರ ಹೆಂಗಾದ್ರೂ ಕೈ ಕಾಲಿಗೆ ಬಿದ್ದಾದ್ರೂ ಹೆಲ್ಪ್ ಕೇಳೋಣ. ಜಿನ್ನಿರೋ ಧೈರ್ಯದಲ್ಲೇ ನಾನು ಹೋಗ್ತಾ ಇರೋದು. ಏ ಅಚ್ಚು, ಏನಿದು ಬಿರುಗಾಳಿ ಈ ತರ ಬೀಸ್ತಾ ಇದೆ? ಎಲ್ಲಾದ್ರೂ ಮಳೆ ಬರ್ಬೇಕು ಲಿಲ್ಲಿ, ಅದಕ್ಕೆ ಈ ತರ ಗಾಳಿ ಬೀಸ್ತಾ ಇದೆ. ಓ ಮೈ ಗಾಡ್, ಮಳೆ ಬೇರೆ ಬರಕ್ಕೆ ಸ್ಟಾರ್ಟ್ ಆಯ್ತು ಅಂದ್ರೆ ಕಷ್ಟ. ನಾನು ಒಂದು ಅಂಬ್ರೆಲಾನು ತರ್ಲಿಲ್ಲ. ಹೇ ಅಚ್ಚು, ತುಂಬಾ ಗಾಳಿ ಬೀಸ್ತಾ ಇದೆ. ಹೌದು, ಏನ್ ಮಾಡೋದು? ಸರಿ, ಹಂಗೆ ನಡ್ಕೊಂಡು ಹೋಗಿ, ಏನು ಮಾಡಕ್ಕಾಗಲ್ಲ. ಛೇ. ಏ ಲಿಲ್ಲಿ, ಜೋಲಿ, ಏನಿದು ಹಿಂಗ್ ಗಾಳಿ ಬೀಸ್ತಾ ಇದೆ? ಹಂಗೆ ನಿಧಾನ ನಡ್ಕೊಂಡು ಹೋಗಿ. ಆಯ್ತಚ್ಚು. ಓ ಮೈ ಗಾಡ್, ನಮ್ಗೆ ಏನು ಆಗ್ಬಾರ್ದು. ಯಾಕೆ ಈ ತರ ಗಾಳಿ ಬೀಸ್ತಾ ಇದೆ? ಆಂಜನೇಯ ಕಾಪಾಡಪ್ಪ, ಆಂಜನೇಯ ಕಾಪಾಡಪ್ಪ. ಏ ಲಿಲ್ಲಿ, ಆಂಜನೇಯನ ಹೆಸರು ಹೇಳಿದ್ರೆ ಆಂಜನೇಯ ಕಾಪಾಡತ್ತಲ್ಲ? ಹೌದಚ್ಚು, ಯಾವಾಗ್ಲೂ ನೀನು ಆಂಜನೇಯನ ನೆನ್ಸ್ಕೋ ಆಯ್ತಾ? ಯಪ್ಪ, ಇದೇನಿದು ಇಷ್ಟು ದೊಡ್ಡ ಗುಡ್ಡ? ಓ ಮೈ ಗಾಡ್, ಹೇ ಅಚ್ಚು, ಈ ಗುಡ್ಡಕ್ಕೆ ನಾವು ಹೋಗಕ್ಕಾಗತ್ತಾ? ನನ್ಗಂತೂ ಸಾಧ್ಯ ಇಲ್ಲ ಅಂತ ಅನ್ಸತ್ತೆ. ಅಲ್ಲೊಂದು ನದಿ ಇದೆ ನೋಡು, ಅದನ್ನ ದಾಟಿನೇ ನಾವು ಆ ಗುಡ್ಡಕ್ಕೆ ಹೋಗ್ಬೇಕು. ಹೌದು ಜೋಲಿ, ಈ ಗುಡ್ಡಕ್ಕೆ ನಾವು ಹೋಗಕ್ಕೆ ಆಗಲ್ಲ. ಇಲ್ಲಿಂದ ನೋಡುವಾಗ್ಲೇನೆ ಭಯಂಕರವಾಗಿದೆ. ಅಚ್ಚು ಬಾ ಅಚ್ಚು, ರಿಟರ್ನ್ ಹೋಗ್ಬಿಡೋಣ. ರಿಟರ್ನ್? ಹೌದಚ್ಚು, ಇಲ್ಲಿಂದ ನೋಡುವಾಗ್ಲೇನೆ ತುಂಬಾ ಹೆದರಿಕೆ ಆಗ್ತಾ ಇದೆ. ಇಲ್ಲಿ ನಾವು ಹೋಗೋಷ್ಟರಲ್ಲಿ ಏನಾಗ್ತೀವಿ ಅಂತ ನೀನೇ ಅನ್ಕೋ. ಅದೇನಿದ್ರೇನು ಮನೆಗೆ ಹೋಗಿ ಆಗ್ಲಿ ಆಯ್ತಾ? ನಾವು ಜೀವಂತವಾಗಿದ್ರೇನು ಪರವಾಗಿಲ್ಲ, ಸತ್ರೇನು ಪರವಾಗಿಲ್ಲ, ಅದು ಏನಿದ್ರೇನು ಮನೆಗೆ ಹೋದ್ಮೇಲೆನೆ. ಬಾ ಹೋಗ್ಬಿಡೋಣ. ಅಯ್ಯೋ, ಇಲ್ಲಿ ಹೇಳ್ತಾ ಇರೋದ್ ನೋಡಿದ್ರೆ ನನ್ಗೆ ಹೆದರಿಕೆ ಆಗ್ತಾ ಇದೆ. ನಿಜವಾಗ್ಲೂ ಈ ಗುಡ್ಡೆಗೆ ನಾವು ಹೋಗ್ತೀವಂತ ಒಂಚೂರು ಅನ್ಸ್ತಾ ಇಲ್ಲ ನನ್ಗೆ. ಸರಿ, ಅದೇನಾದ್ರೇನು ಪರವಾಗಿಲ್ಲ, ಮನೆಗೆ ಹೋಗ್ಬಿಡೋಣ. ಲಿಲ್ಲಿ, ನೀನ್ ಹೇಳ್ತಾ ಇರೋದ್ ಸರಿನೇ, ಬಾ ನಾವು ಮನೆಗೆ ಹೋಗ್ಬಿಡೋಣ. ಹಾ.
ಏ ಅಚ್ಚು, ರಿಟರ್ನ್ ಹೋದ್ರೆ ಸತ್ತೋಗ್ಬಿಡ್ತಾರಂತ ಹೇಳ್ದೆ ನೋಡು, ಇಷ್ಟು ದೂರ ಬಂದ್ವಿ, ನಮ್ಗೆ ಏನಾಗ್ಲಿಲ್ಲ. ಹೌದೌದು. ಏ ಅಚ್ಚು, ಏನಿದು ಸಡನ್ ಆಗಿ ಕತ್ಲಾಗ್ತಾ ಇದೆ, ಇನ್ನು ಮಧ್ಯಾಹ್ನನೇ ಆಗ್ಲಿಲ್ಲ. ಹೌದು. ಓ ಮೈ ಗಾಡ್ ಅಚ್ಚು, ಏನಿದು? ಏನೋ ನಡೀತಾ ಇದೆ ಇಲ್ಲಿ. ಹೌದು, ಇದ್ಯಾವುದು ನಾವು ನಡ್ಕೊಂಡ್ ಬಂದಿದ್ದ ದಾರಿನೇ ಅಲ್ಲ, ಬೇರೆ ತರನೇ ಇದೆ. ಅದು ಇಲ್ದಂಗೆ ಫುಲ್ ಕತ್ಲಾಗ್ಬಿಡ್ತು. ಹೌದಚ್ಚು. ಏ ಅಚ್ಚು, ಅಲ್ಲಿ ನೋಡಿ, ಏನೋ ಲೈಟ್ ಹಾಕ್ದಂಗಿದೆ, ಅಲ್ಲಿ ಹೋಗೋಣ ಬನ್ನಿ. ಅಯ್ಯಯ್ಯೋ, ಏನಂತಾನೇ ಗೊತ್ತಾಗ್ತಾ ಇಲ್ಲ, ಏನೇನೋ ನಡೀತಾ ಇದೆ. ಸುಮ್ನೆ ನಮ್ ಪಾಡಿಗೆ ಮನೇಲಿ ಇರ್ಬೋದಾಗಿತ್ತು, ಯಾಕಾದ್ರೂ ಬನ್ನೋ ಅಂತ ಅನ್ಸ್ತಾ ಇದೆ. ಅಚ್ಚು ಬಾ ಅಚ್ಚು. ಇದೇನಿದು? ಏ ಅಚ್ಚು, ಅಲ್ಲಿರೋದು ಯಾರು? ಏ ಲಿಲ್ಲಿ, ನೀನೇನೋ ಹೆದರ್ಕೋಬೇಡ, ಅದೇನೋ ದೆವ್ವ ಅಲ್ಲ, ಅದು ಸುಮ್ನೆ ಗೊಂಬೆ ನಿಲ್ಸಿರೋದು. ಹೌದಾ? ಆದ್ರೇನು ಅದ್ರ ಮುಖ ನೋಡಿದ್ರೆ ಎಷ್ಟು ಹೆದರಿಕೆ ಆಗ್ತಾ ಇದೆ ನೋಡು. ಸರಿ, ಹಂಗೆ ಮುಂದೆ ನಡ್ಕೊಂಡು ಹೋಗು, ಇಲ್ಲೇ ನಿಂತ್ಕೊಂಡಿದ್ರೆ ತುಂಬಾ ಹೆದರಿಕೆ ಆಗ್ತಾ ಇದೆ. ಅಯ್ಯಯ್ಯೋ, ಎಲ್ ನೋಡಿದ್ರೇನು ಬರೀ ಕುಂಬಳಕಾಯೇ ಕಾಣ್ತಾ ಇದೆ. ಏನಿದು ಸೌಂಡು? ಯಾರಿಗ್ ಗೊತ್ತಲ್ಲಿ? ಹೇ ಅಚ್ಚು, ನನ್ಗೆ ಒಂದು ಡೌಟು, ಇದ್ಯಾವ್ದೋ ಮರಿ ದೆವ್ವ ಇರ್ಬೇಕು, ಅದಕ್ಕೆ ವಾಯ್ಸ್ ತುಂಬಾ ಸಣ್ಣದಿದೆ. ಮರಿ ದೆವ್ವ ಅಂತ ಹೇಳಿದ್ರೆ ನಾಯಿ ಮರಿ, ಬೆಕ್ಕು ಮರಿ ಅಂತನಾ? ಹೌದು. ಯಪ್ಪಾ! ಅಚ್ಚು, ಏನಾಯ್ತು ಅಚ್ಚು? ಯಾಕೆ ಈ ತರ ಕೂಗ್ತಾ ಇದೀಯ? ಸುಮ್ಮನೆ ಇರು. ಏನಿಲ್ಲಿ, ಹಂಗೆ ತಿರುಗ್ ನೋಡು, ನಿನ್ ಹಿಂದ್ಗಡೆ ನಿನ್ ಫ್ರೆಂಡು. ಏನು, ನನ್ ಫ್ರೆಂಡಾ? ಹಾಯ್ ಫ್ರೆಂಡ್ಸ್, ವಿಡಿಯೋಸ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೇನೇ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಮರೀದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸಿಗೂ ಈ ವಿಡಿಯೋನ ಶೇರ್ ಮಾಡಿ. ಬಾಯ್ ಬಾಯ್.